C M ವಿರುದ್ಧ ಮುಡಾ ಪ್ರಾಸಿಕ್ಯೂಷನ್ಗೆ ಅನುಮತಿ. ರಾಜ್ಯಪಾಲರ ವಿರುದ್ಧ ಕಾಂಗ್ರೆಸ್ ಪ್ರತಿಭಟನೆ ಹಿನ್ನೆಲೆ ಬುಲೆಟ್ ಪ್ರೂಫ್ ಕಾರನ್ನ ತರಿಸಿಕೊಂಡಿದ್ದಾರೆ ರಾಜ್ಯಪಾಲರು. ಸಿಎಂ ವಿರುದ್ಧ ಮುಡಾ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟ ಬೆನ್ನಲ್ಲೇ ಕಾಂಗ್ರೆಸ್ ರಾಜ್ಯದಾದ್ಯಂತ ಪ್ರತಿಭಟನೆ ನಡೆಸಿತು ರಾಜ್ಯಪಾಲರ ವಿರುದ್ಧ. ಈಗ ರಾಜ್ಯಪಾಲರು ಬೆಂಗಳೂರಿಗೆ ವಾಪಸ್ ಬರ್ತಾ ಇದ್ದಂತೆ ಬುಲೆಟ್ ಪ್ರೂಫ್ ಕಾರನ್ನ ತರಿಸಿಕೊಂಡಿದ್ದಾರೆ. ಇಷ್ಟು ದಿನ ಬುಲೆಟ್ ಪ್ರೂಫ್ ಕಾರನ್ನ ರಾಜ್ಯಪಾಲರು ಬಳಸ್ತಾ ಇರಲಿಲ್ಲ, ಬುಲೆಟ್ ಪ್ರೂಫ್ ಕಾರನ್ನ ಪಡೆದಿರಲಿಲ್ಲ ರಾಜ್ಯಪಾಲರು. ಇವತ್ತು ಬೆಂಗಳೂರಿಗೆ ವಾಪಸ್ ಬರ್ತಾ ಇದ್ದಂತೆ ರಾಜ್ಯಪಾಲರಿಗೆ ಹೊಸ ಕಾರು ಬಂದು ನಿಂತಿದೆ, ಅದು ಬುಲೆಟ್ ಪ್ರೂಫ್ ಕಾರು. ರಾಜ್ಯಪಾಲರ ಇವತ್ತಿನ ಎಲ್ಲ ಕಾರ್ಯಕ್ರಮಗಳು ರದ್ದಾಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚೇತನ್ ಸಂಪರ್ಕದಲ್ಲಿದ್ದಾರೆ. ಚೇತನ್, ಈಗ ಮುಡಾ ವಿಚಾರವಾಗಿ ಆಗ್ತಾ ಇರುವಂತಹ ಒಂದಷ್ಟು ಬೆಳವಣಿಗೆ, ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಾರೆ, ರಾಜ್ಯದಾದ್ಯಂತ ಪ್ರತಿಭಟನೆ ನಡೆಯುತ್ತೆ. ಅದರ ಬೆನ್ನಲ್ಲೇ ಈಗ ರಾಜ್ಯಪಾಲರು ಬುಲೆಟ್ ಪ್ರೂಫ್ ಕಾರನ್ನ ತರಿಸ್ಕೊಂಡು ಆ ಕಾರಲ್ಲಿ ಓಡಾಡ್ತಾ ಇದ್ದಾರೆ. ಇದರ ಹಿಂದಿನ ಕಾರಣ ಏನು? ಏನಂತದ ಮೆಸೇಜ್ ಸಿಕ್ಕಿದೆಯಂತ?
ಹಾ ಶ್ವೇತಾ, ಹೌದು, ಸಹಜವಾಗಿ ಏನು ಸಿಎಂ ವಿರುದ್ಧ ಒಂದು ಮೂಡಾ ಕೇಸ್ನಲ್ಲಿ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲ ಗೆಹ್ಲೋಟ್ ಅವರು ಒಂದು ಏನು ಅನುಮತಿಯನ್ನ ಕೊಟ್ಟಿರೋ ಹಿನ್ನೆಲೆಯಲ್ಲಿ ಒಂದು ಪ್ರತಿಭಟನೆಯ ಬಿಸಿ ಅವ್ರಿಗೆ ತಟ್ಟಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಏನು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟು ಆನಂತರ ಮಧ್ಯಪ್ರದೇಶಕ್ಕೆ ರಾಜ್ಯಪಾಲರು ತೆರಳಿದ್ರು. ಆನಂತರ ಇದೀಗ ಬೆಂಗಳೂರಿಗೆ ವಾಪಸ್ ಆಗಿರುವಂತದ್ದು. ವಾಪಸ್ ಆಗಿ ಆದ ತಕ್ಷಣ ಒಂದು ರಾಜ್ಯ ಗುಪ್ತಚರ ಇಲಾಖೆಗೆ ಒಂದು ಸೂಚನೆಯನ್ನ ಕೊಟ್ಟಿದ್ದಾರೆ, ಬುಲೆಟ್ ಪ್ರೂಫ್ ಕಾರನ್ನ ಒದಗಿಸುವಂತ ಒಂದು ಸೂಚನೆಯನ್ನ ಕೊಟ್ಟಿರುವಂತದ್ದು. ಅದಲ್ದಿರ ಇವತ್ತಿನ ಒಂದು ರಾಜ್ಯಪಾಲರ ಅಷ್ಟು ಕಾರ್ಯಕ್ರಮಗಳನ್ನು ಕೂಡ ಅವರು ರದ್ದು ಮಾಡ್ಕೊಂಡಿರುವಂತದ್ದು. ಎಲ್ಲ ಒಂದ್ ಕಡೆ ಒಂದು ಕಾಂಗ್ರೆಸ್ನ ಬೆದರಿಕೆಗೆ ಒಂದು ರಾಜ್ಯಪಾಲರು ಹೆದರಿದ್ರ ಅನ್ನೋ ಒಂದು ಪ್ರಶ್ನೆ ಇಲ್ಲಿ ಇದೀಗ ಕಾಡ್ತಿರುವಂತದ್ದು. ಯಾಕಂದ್ರೆ ಇಷ್ಟು ದಿವ ಇಷ್ಟು ದಿನ ಅವ್ರಿಗೆ ಒಂದು ಬುಲೆಟ್ ಪ್ರೂಫ್ ಕಾರ್ ಇದ್ರೂ ಕೂಡ ಅದನ್ನ ಅವರು ಬಳಸ್ತಾ ಇರ್ಲಿಲ್ಲ, ಆ ನಾರ್ಮಲ್ ಕಾರಲ್ಲೇ ವೆಹಿಕಲ್ ಅಲ್ಲೇ ಓಡಾಡ್ತಿದ್ರು. ಆದ್ರೆ ಇದೀಗ ಒಂದು ರಾಜ್ಯ ಗುಪ್ತಚರ ಇಲಾಖೆ ಏನಿದೆ ಅವ್ರಿಗೆ ಒಂದು ಸೂಚನೆಯನ್ನ ಕೊಟ್ಟಿರುವಂತದ್ದು, ಇವತ್ತಿಂದ ಒಂದು ಬುಲೆಟ್ ಪ್ರೂಫ್ ಕಾರನ್ನ ನೀಡುವಂತ ಒಂದು ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಈ ಬಗ್ಗೆ ಒಂದು ಪೊಲೀಸ್ ಉನ್ನತ ಮೂಲಗಳು ಸಹ ಒಂದು ನಮಗೆ ಮಾಹಿತಿಯನ್ನ ಕೊಡ್ತಿರುವಂತದ್ದು. ಅದಲ್ದಿರ ಇವತ್ತಿಂದ ಅವರು ಸಾರ್ವಜನಿಕ ಕಾರ್ಯಕ್ರಮಗಳು ಯಾವ್ದೆಲ್ಲ ಇದೆ ಅದೆಲ್ಲವನ್ನು ಕೂಡ ರದ್ದನ್ನ ಮಾಡಿರುವಂತದ್ದು. ಹೈಕೋರ್ಟ್ ನಲ್ಲಿ ಯಾವ ರೀತಿ ಒಂದು ತೀರ್ಪು ಬರುತ್ತೆ ಅದನ್ನ ನೋಡ್ಕೊಂಡು ಅವರು ಡಿಸೈಡ್ ಮಾಡಲಿದ್ದಾರೆ. ಅದಲ್ದಿರ ಇವತ್ತಿಂದನೂ ಕೂಡ ಅಂದ್ರೆ ಮಧ್ಯಪ್ರದೇಶದಿಂದ ಯಾವಾಗ ಬೆಂಗಳೂರಿಗೆ ವಾಪಸ್ ಆದ್ರು ಅವತ್ತಿಂದನೂ ಕೂಡ ಆ ಬುಲೆಟ್ ಪ್ರೂಫ್ ಕಾರನ್ನ ಇದೀಗ ಬಳಸ್ತಿರುವಂತದ್ದು. Shweta.
Yes, thank you Chetan ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.